ಈ ಅದೇ ನೀರನ್ನು, ಹೆಂಚಿನ ಮೇಲೆ ಬಿದ್ದಿದ್ದ ನೀರನ್ನು ಕೃಷಿ ಹೊಂಡದ ಮೂಲಕ ಕೃಷಿ ಹೊಂಡಕ್ಕೆ ಸ್ಟೋರೇಜ್ ಮಾಡಿಕೊಂಡು ಅದನ್ನು ಮತ್ತೆ ಇಟ್ಟಿಗೆ ಕುಯ್ಯೋದಕ್ಕೆ, ಮತ್ತು ನಮ್ಮದು ಅಡಿಕೆ ತೋಟ ಇದೆ, ತೆಂಗಿದೆ, ಅದಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಮಾಡಿದ್ದೀನಿ. ಮತ್ತು ಅದಲ್ಲದೆ ಅದರಲ್ಲಿ ಮೀನು ಬೇರೆ ಸಾಕ್ತಾ ಇದ್ದೀನಿ, ಮೀನು ಸಾಗಾಣಿಕೆ ಮಾಡ್ತಾ ಇದ್ದೀನಿ. ಈಗ ಸುಮಾರು ಒಂದು ನಾ ಐದು ಸಾವಿರ ಮೀನು ಬಿಟ್ಟಿದ್ದೀನಿ. ಅದರಲ್ಲಿ ಇವಾಗ ಹತ್ತತ್ರ ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಬಂದಿರಬೇಕು. ನನ್ನ ಹೆಸರು ನಾಗರಾಜ್ ಅಂತ. ನಮ್ಮದು ಕಂಟನಕುಂಟೆ ಅಂತ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಾನು ಬಡ ಕುಟುಂಬದಲ್ಲಿ ಹುಟ್ಟಿದವನು. ನಾನು ಮೊದಲಿಗೆ ಪಿ ಯು ಸಿವರೆಗೆ ನಾನು ವ್ಯಾಸಂಗ ಮಾಡಿದ್ದೀನಿ. ಆಮೇಲೆ ಕಾರ್ಪೆಂಟ್ರ್ ಕೆಲಸ ಮಾಡಿ ಎಲ್ಲ ಮಾಡಿ ಅದಾದ ಮೇಲೆ ನಾನು ನನಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಸಿಕ್ತು. ನಾನು ಸುಮಾರು ಇಪ್ಪತ್ತು ವರ್ಷ ಕೆಲಸ ಮಾಡಿದೆ ಅದರಲ್ಲಿ. ಇಪ್ಪತ್ತು ವರ್ಷ ಕೆಲಸ ಮಾಡಿದ್ದಾದಮೇಲೆ ನನಗೆ ಯಾಕೋ ಆ ಇಲಾಖೆಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಇಲಾಖೆಯಲ್ಲಿ ನಡೀತಿರೋದನ್ನೆಲ್ಲ ನೋಡಿ ನನಗೆ ಯಾಕೋ ಮನಸ್ಸು ಒಪ್ಪದಿರ ನಾನು ಸುಮಾರು ಇಪ್ಪತ್ತು ವರ್ಷದಿಂದನೇ ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡು ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿದ್ದೀನಿ. ಇಟ್ಟಿಗೆ ಫ್ಯಾಕ್ಟ್ರಿಯಲ್ಲಿ ದುಡಿದು ಅದರಿಂದ ಸುಮಾರು ಜನ ಬಡವರಿಗೆ ಬಗ್ಗರಿಗೆ ಸುಮಾರು ಸಹಾಯ ಆಗುತ್ತೆ ಅಂತೇಳಿ ಉದ್ದೇಶದಿಂದ ನಾನು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿ ಸುಮಾರು ಒಂದು ಇಪ್ಪತ್ತು ಜನ ನನ್ನ ಹತ್ರ ಕೆಲಸ ಮಾಡ್ತಾವ್ರೆ. ಎಷ್ಟೋ ಜನಕ್ಕೆ ನಾನು ಇಟ್ಟಿಗೆ ಹೊಡೆಯೋದ್ರ ಮೂಲಕ ಬಡಬಗ್ಗರಿಗೆ ಬಹಳ ಹೆಲ್ಪ್ ಆಗಿದೆ. ಅದರಿಂದ ನನಗೆ ಭಾಳ ಖುಷಿ ತಂದಿದೆ ಮತ್ತು ಜೀವನ ನನಗೆ ಒಳ್ಳೆ ರೀತಿಯಲ್ಲಿ ನಾನು ಇದು ಮಾಡ್ತಿದ್ದೀನಿ ಅನ್ನೋದು ಒಂದು ಇದಾಗಿದೆ. ಆದ್ದರಿಂದ ಏನಾದರೂ ಮಾಡಬೇಕಲ್ಲ, ನಾನು ಎಲ್ಲರ ಥರ ನಾನೇ ಇದ್ಬಿಟ್ರೆ ನಾನು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನು ಪ್ರಯೋಜನ ಅನ್ನೋ ದೃಷ್ಟಿಯಿಂದ ನಾನು ಇಟ್ಟಿಗೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಸುಮಾರು ಜನಕ್ಕೆ ನನ್ನಿಂದ ಹೆಲ್ಪ್ ಆಗಿದೆ. ಮೇಲಾಗಿ ಬೇಕಾದಷ್ಟು ದೇವಸ್ಥಾನಗಳು, ಚರ್ಚ್ಗಳು ಬೇಕಾದಷ್ಟು ಜನ ಬರ್ತಾರೆ, ಕೇಳ್ತಾರೆ ಇಟ್ಟಿಗೆನ. ಎಲ್ಲರಿಗೂ ಅದ್ರ ಮೂಲಕ ಒಂದು ಸಹಾಯ ಮಾಡುತ್ತೆ ಮಾಡ್ತಿದ್ದೀನಿ. ಅದೇ ನಾನು ಇಲಾಖೆ ಇದ್ದ ಇಲಾಖೆಯಲ್ಲಿದ್ದಾಗ ಯಾರಿಗೂ ಸಹಾಯ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನೆಲ್ಲ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಈಗ ನಾನು ಅದನ್ನು ಸ್ವಲ್ಪ ಸ್ವಲ್ಪನೇ ಕಳ್ಕೊತಿದ್ದೀನಿ, ಆ ರೀತಿ ಇದೆ. ಅದಾದಮೇಲೆ ಈ ಇಟ್ಟಿಗೆ ಶೆಡ್ ಹತ್ರ ಒಂದು ಬೋರ್ವೆಲ್ ಕೊರೆಸ್ದೆ. ಆ ಬೋರ್ವೆಲ್ನಲ್ಲಿ ಸೊ ಸಾಧಾರಣವಾಗಿ ನೀರು ಬರ್ತಿತ್ತು. ಆ ಅದಕ್ಕೋಸ್ಕರ ಹೆಂಚಿನ ಮೇಲೆ ಬಿದ್ದ ನೀರನ್ನು ನಾವು ಯಾಕೆ ಇದು ಬೋರ್ವೆಲ್ಗೆ ಬಿಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಅದರ ಸುತ್ತಲೂ ಹತ್ತಡಿ ಗುಂಡಿ ತೆಗೆಸಿ ಅದಕ್ಕೆ ಜಲ್ಲಿ ಮತ್ತು ಮರಳು ಎಲ್ಲ ಹಾಕಿ ಅದ್ರ ಮೇಲೆ ಬಿದ್ದ ನೀರನ್ನು ಪೈಪ್ಗಳ ಮೂಲಕ ಡೈರೆಕ್ಟಾಗಿ ಬೋರ್ಗೆ ಬಿಡೋವಂಥ ವ್ಯವಸ್ಥೆ ಮಾಡಿದೆ. ಅದು ಸುಮಾರು ಒಂದು ಹತ್ತೆರಡು ವರ್ಷ ಚೆನ್ನಾಗಿ ಇದಾಯಿತು. ಇತ್ತೀಚಿನ ದಿನಗಳಲ್ಲಿ ಬೋರ್ವೆ ಇದು ಜ ಅಂತರ್ಜಲ ಒಳಗಡೆ ಹೋದ್ರಿಂದ ಅದು ಫೇಲ್ ಆಗೋಗ್ಬಿಡ್ತು. ಈಗ ನಾನು ಫೇಲ್ ಆದಮೇಲೆ ನಾನು ಏನಪ್ಪ ಮಾಡೋದು ಅಂದ್ಕೊಂಡು ಒಂದು ಕೃಷಿ ಹೊಂಡ ಮಾಡಿದೆ. ಈ ಅದೇ ನೀರನ್ನು ಹೆಂಚಿನ ಮೇಲೆ ಬಿದ್ದಿದ್ದ ನೀರನ್ನು ಕೃಷಿ ಹೊಂಡದ ಮೂಲಕ ಕೃಷಿ ಹೊಂಡಕ್ಕೆ ಸ್ಟೋರೇಜ್ ಮಾಡ್ಕೊಂಡು ಅದನ್ನು ಮತ್ತು ಇಟ್ಟಿಗೆ ಕುಯ್ಯೋದಕ್ಕೆ, ಮತ್ತು ನಮ್ಮದು ಅಡಿಕೆ ತೋಟ ಇದೆ, ತೆಂಗಿದೆ, ಅದಕ್ಕೆ ಉಪಯೋಗಿಸ್ಕೊಳ್ಳೋದಕ್ಕೆ ಮಾಡಿದ್ದೀನಿ. ಮತ್ತು ಅದಲ್ಲದೆ ಅದರಲ್ಲಿ ಮೀನು ಸಹ ಬೇರೆ ಸಾಕ್ತಾ ಇದ್ದೀನಿ, ಮೀನು ಸಾಗಾಣಿಕೆ ಮಾಡ್ತಾಯಿದ್ದೀನಿ. ಈಗ ಸುಮಾರು ಒಂದು ನಾ ಐದು ಸಾವಿರ ಮೀನು ಬಿಟ್ಟಿದ್ದೀನಿ. ಅದರಲ್ಲಿ ಇವಾಗ ಹತ್ತತ್ರ ಒಂದು ಮುಕ್ಕಾಲು ಕೆ ಜಿ ಒಂದು ಕೆ ಜಿ ಬಂದಿರಬೇಕು, ಆ ರೀತಿ ಇದೆ. ಹಾಗೆ ನನ್ನ ಜೀವನ ಈ ರೀತಿ ಆಗಿತ್ತು. ನಾ ಮೇಲಾಗಿ ನಾನು ಸುಮಾರು ಹತ್ತು ವರ್ಷ ಇಪ್ಪತ್ತು ಹದಿನೈದು ವರ್ಷದ ಹಿಂದೆಯೇ ನಾನು ಅಡಿಕೆ ಮಾಡ್ಬೇಕಂತ ಒಂದು ಆಸೆ ಆಯಿತು. ಯಾಕೆಂದರೆ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದಾಗ ಈ ಅಡಿಕೆ ತೋಟ ಯಾಕೆ ಮಾಡ್ಬಾರ್ದು ಅಂತ ಭಾಳ ಒಂದು ಮನಸ್ಸಿಗೆ ಇದು ಬರ್ತಾಯಿತ್ತು. ಅದಕ್ಕೋಸ್ಕರ ಅಡಿಕೆ ತೋಟ ಮಾಡಿದ್ದೀನಿ. ಅಡಿಕೆ ತೋಟದಲ್ಲಿ ಇವಾಗ ಸುಮಾರು ಚೆನ್ನಾಗಿ ಬಂದಿದೆ ಫಸಲು. ಈ ಅಡಿಕೆ ತೋಟದೊಳಗಡೆನೆ ಬೆಳೆ ಯಾಕೆ ಬ ಬೆಳಿಬಾರ್ದು, ಆಮೇಲೆ ಕಡ್ಡಿ ಕಟ್ಟಿ ಇದೆಲ್ಲ ಉಳಿತಾಯ ಆಗ್ತದಲ್ಲ ಅಂತ ಹೇಳ್ಬಿಟ್ಟು ಅದರಲ್ಲಿ ಉರುಳಿ ಮತ್ತು ಚಿಗಟೆ ಗಿಡ, ಟೊಮೊಟೊ ಇಂಥದ್ದು ಹಾಕಿದ್ದೀನಿ. ಮೇಲೆ ಈ ಕಾಂಪೌಂಡ್ ಸುತ್ತಲೂ ತ್ಯಾಗದ ತ್ಯಾಗದ ಮರ, ಮತ್ತು ಮಹಾಗನಿ, ಈ ಇದು ಸಿಲ್ವರ್ ಗಿಡ ಇವನ್ನೆಲ್ಲ ಬೆಳೆಸ್ತಾ ಇದ್ದೀನಿ. ಆಮೇಲೆ ಇದರಿಂದ ನಮಗೆ ಭಾಳ ಹೆಲ್ಪ್ಫುಲ್ ಆಗ್ತಾ ಇದೆ. ಈಗ ಈಗ ನನ್ನ ಮನೆ ಕಟ್ಬೇಕಂದ್ರೆ ಒಂದು ಐದು ಮರನ ಹೀಗೆ ನಾನೇ ಕಟಾವು ಮಾಡಿ ಅದನ್ನು ಮನೆ ಇದಕ್ಕೆ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ಬೆಳೆಗಳನ್ನು ತೆಗಿತಾ ಇದ್ದೀನಿ. ಈ ಇದರಿಂದ ನಾನು ಈ ಕೃಷಿ ಹೊಂಡ ಮಾಡಿದ್ರಿಂದ ನನಗೊಂದು ಧೈರ್ಯ ಇದೆ. ಇವಾಗ ಅಕಸ್ಮಾತ್ ಬೋರ್ವೆಲ್ಲಲ್ಲಿ ನೀರು ಅಕಸ್ಮಾತ್ ಕಡಿಮೆ ಆದರೂ ಸಹ ಈ ಕೃಷಿ ಹೊಂಡದಿಂದ ನಾನು ಉಪಯೋಗಿಸ್ಕೊಂಬಂದು ಅಷ್ಟರಲ್ಲಿ ಮಳೆಗಾಲ ಸ್ಟಾರ್ಟ್ ಆಗ್ಬಿಡ್ತದೆ. ಬೇಸಿಗೆಯಲ್ಲಿ ನಾವು ಅಗತ್ಯವಾಗಿ ಒಂದು ಸ್ವಲ್ಪ ನೀರು ಹಾಯಿಸ್ಬಿಟ್ರೆ ಮಳೆಗಾಲದಲ್ಲಿ ಅದು ಮಳೆಗಾಲದಲ್ಲಿ ಅದ್ರ ಪಾಡಿಗೆ ಅದು ಜಾಸ್ತಿ ನೀರು ಕೇಳಲ್ಲ, ಅದು ಬೆಳ್ಕೊಂಡು ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೃಷಿ ಹೊಂಡ ಮಾಡ್ತಿದ್ದೀನಿ. ಇದಕ್ಕೆ ನಮ್ಮ ಸರ್ಕಾರ ಬಹಳ ಹೆಲ್ಪ್ ಮಾಡಿದೆ ಇವಾಗ ರೈತರಿಗೆ. ಈ ಕೃಷಿ ಹೊಂಡ ಮಾಡೋದ್ರಿಂದ ನಮ್ಮ ಹತ್ರ ಯಾವುದೇ ಖರ್ಚಿಲ್ದೇ ಬರೀ ಆ ಟಾರ್ಪಲ್ಲಿಗೆ ಮಾತ್ರ ಒಂದು ಹತ್ತು ಸಾವಿರ ಏನೋ ದುಡ್ಡು ತೊಗೊತಾರೆ. ಅಷ್ಟು ಬಿಟ್ಟರೆ ಇನ್ನು ಇದ್ದಿದ್ದೆಲ್ಲ ಅವರೇ ಸರ್ಕಾರದಿಂದಲೇ ಮಾಡಿಕೊಡ್ತಾರೆ. ಸುಮಾರು ನಾನು ಇವಾಗ ಎಪ್ಪತ್ತಡಿ ಉದ್ದ, ಎಪ್ಪತ್ತಡಿ ಅಗಲ, ಹತ್ತಡಿ ಆಳದ ಕೃಷಿ ಹೊಂಡ ಮಾಡಿದ್ದೀನಿ. ಈಗ ಸುಮಾರು ಅದರಲ್ಲಿ ಐದು ಲಕ್ಷ ಸುಮಾರು ಐದು ಲಕ್ಷ ನೀರು ಐದು ಲಕ್ಷ ನೀರು ಸ್ಟಾಕ್ ಇದೆ ನನ್ನ ಹತ್ರ. ಆದ್ದರಿಂದ ಇವಾಗ ನಾನು ಈ ಬೆಳೆ ಬೆಳೆಯೋದಕ್ಕೆ ನನಗೆ ಒಂಥರ ಧೈರ್ಯ ಇದೆ. ಅಷ್ಟರಲ್ಲಿ ಮಳೆ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಅದು ನಡ್ಕೊಂಡು ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಸರ್ಕಾರವೂ ಸಹ ಈ ರೈತರಿಗೆ ಈ ಕೃಷಿ ಹೊಂಡ ಮಾಡೋದ್ರ ಬಗ್ಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಮಾಡ್ತಿದ್ದಾರೆ. ಬೇರೆ ರೈತರು ಈ ಥರ ನನಗಿರೋಂಥ ಅವಕಾಶದ ಥರ ಈ ಹೆಂಚಿನ ಮೇಲೆ ನೀರು ಬಿದ್ದ ಬಿದ್ದ ನೀರಂಥದ್ದು ಶೆಡ್ಗಳು ಮತ್ತು ಪಾಲಿ ಹೌಸ್ಗಳು ಇಂಥ ಇಟ್ಟಿಗೆ ಶೆಡ್ಗಳು ಇರೋವಂಥವ್ರು ಸಾಮಾನ್ಯವಾಗಿ ಈ ಥರ ಮಾಡೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಎಲ್ಲರೂ ಸಹ ಮಾಡ್ಬೋದು. ಯಾಕೆಂದರೆ ಬೇರೆ ಕಡೆ ಬಿದ್ದ ನೀರು ಹರಿಬೇಕಂದ್ರೆ ಜೋರಾಗಿ ಮಳೆ ಬೇಕು. ಆದರೆ ಈ ಶೆಡ್ ಮೇಲೆ ಸುಮಾರು ಸಾಧಾರಣವಾದ ಮಳೆ ಬಂದರೂ ಸಹ ನೀರು ನಮಗೆ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೊಬೋದು. ಆದ್ದರಿಂದ ರೈತರು ಈ ಸರ್ಕಾರ ಕೊಟ್ಟಂತೆ ಮಾಡ್ತಿರೋ ಇದನ್ನು ಉಪಯೋಗ ಮಾಡಿಕೊಂಡು ಕೃಷಿ ಹೊಂಡಗಳನ್ನು ಮಾಡಿಕೊಂಡು ಬೆಳೆಗೆ ಮತ್ತು ಇಟ್ಟಿಗೆ ಮತ್ತು ಇನ್ಯಾವುದಕ್ಕೆ ಬೇಕಾದರೂ ಉಪಯೋಗಿಸೋಣ ಅಂತ ಒಂದು ಅದನ್ನು ಮಾಡ್ಕೊಳೋದ್ರಿಂದ ರೈತರಿಗೆ ಬಹಳ ಉಪಯೋಗ ಆಗುತ್ತೆ.
ನಮಸ್ಕಾರ, ನಮ್ಮ ಹೆಸರು ರಮೇಶ್ ಅಂತ. ನಂದು ತಮಿಳ್ನಾಡು ಬಾಗ್ಲೂರು ಬೇರಿಕೆ ಹತ್ರ ಮುಗುಲಲ್ಲಿ ಗ್ರಾಮ ಅಂತ. ನಾನು ಇಲ್ಲಿ ಕಂಟನಕುಂಟೆಗೆ ಬಂದು ಪೊಲೀಸ್ ನಾಗರಾಜಣ್ಣ ಅಂತ ಅವರು ಅಡಿಕೆ ತೋಟದಾಗ ವ್ಯವಸಾಯ ಮಾಡ್ತಾಯಿದ್ದೀನಿ.
ಅದರಿಂದ ಅಡಿಕೆ ಗಿಡದಾಗ ಬಂದು ಚಿಕಡಿಗಾಯಿ ಒಂದು ಎಕರೆ ಮಡಗಿದ್ದೀವಿ, ಟೊಮಾಟೊ ಒಂದು ಎಕರೆ ಹಾಕಿದ್ದೀವಿ, ಆಮೇಲೆ ಕಡ್ಡಿ ಬೀನ್ಸ್ ಹಾಕಿದ್ದೀವಿ. ಅದು ಬಿಟ್ಟು ಇನ್ನು ಸೌದೆನಾರು ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ನಾವು ಬೇರೆ, ನಾನು ಚೆನ್ನಾಗಿ ಓದಿದ್ರೇನು ಬೇರೆ ಕೆಲಸ ಮಾಡ್ತಾಯಿದ್ದೆ. ಅದರಿಂದ ನನಗೆ ತುಂಬ ಅನ್ಯಾಯ ಆಗೈತೆ, ತುಂಬ ಲಾಸು. ಆಮೇಲೆ ನನಗೆ ದಿಢೀರ್ ಅಂತ ಅಗ್ರಿಕಲ್ ಅಗ್ರಿ ಮಾಡಬೇಕು, ಅಗ್ರಿದಾಗ ಸಂಪರ್ಸ್ಬೇಕು ಅಂತ ಒಂದು ಆಸೆ ಬಂತು ನನಗೆ. ನನಗೆ ತಕ್ಕಂಗೆ ಓನರ್ ಯಾರೂ ಸಿಕ್ಕಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು ವರ್ಷದಿಂದ ನಾಗರಾಜಣ್ಣ ಅಂತವ್ರು ಅವ್ರ ತೋಟಕ್ಕೆ ಬಂದಿದ್ದೀನಿ. ಅವ್ರ ತೋಟಕ್ಕೆ ಬಂದಾಗಲಿಂದ ನನಗೆ ಭಾಳ ಅನುಕೂಲ ಆಗ್ತೈತೆ. ಫ್ಯಾಮ್ಲಿನಾಗೆ ಅಷ್ಟೇ ನೆಮ್ಮದಿಯಾಗಿದ್ದೀವಿ. ನಮಗೆ ಇನ್ನೂ ಭಾಳ ಸಂತೋಷ ಏನಂದರೆ, ಇಲ್ಲಿ ಅಡಿಕೆ ಗಿಡಕ್ಕೆ ನೀರು ಕಟ್ಟಬೇಕು, ಬೆಳೆಗೆ ನೀರು ಕಟ್ಟಬೇಕಂತ ಏನೂ ಇಲ್ಲ. ಡ್ರಿಪ್ ಆಗಿಬಿಟ್ಟಿದ್ದೀವಿ. ಆ ಡ್ರಿಪ್ ನೀರೇ ಅಡಿಕೆ ಗಿಡಕ್ಕೂ ಹೋಗ್ತಾ ಇರ್ತದೆ, ಬೆಳೆಗೂ ಹೋಗ್ತಾ ಇರ್ತದೆ. ಇಲ್ಲಿ ಬಂದು ಒನ್ ಇಯರ್ ಆಯಿತು. ಒಂದು ವರ್ಷದಾಗ ನಮಗೆ ಸ್ವಲ್ಪ ಅನುಕೂಲ ಆಗೈತೆ, ಫ್ಯಾಮ್ಲಿದಾಗ ಸಂತೋಷವಾಗಿದ್ದೀವಿ. ಒಂದು ಎಕರೆ ಚಿಕ್ಕಡಿಗಾಯಿ ಐತೆ, ಒಂದು ಎಕರೆ ಟೊಮಾಟೊ ಐತೆ, ಒಂದು ಎಕರೆ ಬೀನ್ಸ್, ಕಡ್ಡಿ ಬೀನ್ಸ್ ಹಾಕಿದ್ವಿ. ಅದು ಇವಾಗ ಎಂಡಾಗಿ ಕೊಯ್ದಿದ್ದೀವಿ. ಸುಮಾರು ನಮ್ಗೆ ಕಡ್ಡಿ ಬೀನ್ಸು ನಮ್ಮದು ಚೆನ್ನಾಗಿ ಫಸಲು ಬಂದಿತ್ತು. ಸುಮಾರು ಅರ್ಧ ಎಕರೆಗೆ ಅರ್ಧ ಟನ್, ಒಂದು ಟನ್ ತೆಗಿತಾ ಇದ್ವಿ. ಆವಾಗ ನಮಗೆ ಬೆಲೆ ಇಲ್ಲ, ಕೆ ಜಿ ಎಂಟು ರೂಪಾಯಿ ಹತ್ತು ರೂಪಾಯಿ ಹೋಗ್ತಾಯಿತ್ತು. ಅದರಿಂದ ಅದ್ರಾಗ ನಮಗೆ ಲಾಸ್ ಆಗಿದ್ರೂ ಚಿಕ್ಕಡಿಕಾಯಿನಾಗ ಸ್ವಲ್ಪ ಪ್ರಾಫಿಟ್ ಬರ್ತೈತೆ. ಇವಾಗ ಚಿಕ್ಕಡಿಕಾಯಿ ಒಂದು ಕೆ ಜಿ ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಗಂಟ ಹೋಗ್ತೈತೆ. ಒಂದು ಎಕರೆಗೆ ಹಾಕಿರ್ತೀವಿ. ವಾರಕ್ಕೆ ಒಂದು ಸಲ ಒಂದು ಕೊಯ್ಲು ಕೊಯ್ತೀವಿ ರೀ. ಆಮೇಲೆ ಮತ್ತೆ ಇವಾಗ ಟಮಾಟ ಟಮಾಟಾನು ರೇಟ್ ಇಲ್ದಿರ ಇರೋದಕ್ಕೆ ಪರವಾಗಿಲ್ಲ, ನಮಗೆ ಲಾಸ್ ಏನಂತಿಲ್ಲ, ಆಗಲ್ಲ. ಅದಕ್ಕೆ ತಕ್ಕಂಗೆ ಬಂಡವಾಳ ಆಗ್ತೈತೆ. ಬಟ್ ಅಡಿಕೆ ಫಸಲು ಈ ವರ್ಷ ಚೆನ್ನಾಗಿ ಬಂದೈತೆ. ನೆಕ್ಸ್ಟು ಇದೇ ಥರ ತೋಟ ಮಾಡ್ತಾಯಿದ್ರೆ ನೆಕ್ಸ್ಟ್ ಇಯರ್ಗೆ ಇನ್ನೂ ಅಡಿಕೆ ಫಸಲು ಜಾಸ್ತಿ ಬರ್ತದೆ ಅಂತ ನನಗೆ ಒಂದು ಸೂಚನೆ ಅನಿಸ್ತದೆ.